ನನ್ನ ಪ್ರೀತಿಯ ಯೋಗ ಬಂಧುಗಳಿಗೆ ನಿಮ್ಮ ಯೋಗ ಶಿಕ್ಷಕ ಎಸ್ ಮಹಾದೇವಗೌಡ ಮಾಡುವ ನಮಸ್ಕಾರಗಳು. ಆತ್ಮೀಯ ಯೋಗ ಬಂಧುಗಳೇ, ನಾನು ಬಹಳ ದಿವಸಗಳ ಕಾಲ ವಿಡಿಯೋಗಳನ್ನ ಹಾಕದೇ ಇದ್ದದ್ದಕ್ಕೆ ಹಲವಾರು ಜನ ಯೋಗ ಬಂಧುಗಳು ತಮ್ಮ ವಿಡಿಯೋಗಳನ್ನ ಹಾಕ್ಲಿಲ್ವಲ್ಲ, ದಯಮಾಡಿ ನಿಮ್ಮ ವಿಡಿಯೋಗಳನ್ನ ಹಾಕಿ ಅಂತ ಕೇಳಲಾಗಿ ನಾನು ಕಾರಣಾಂತರದಿಂದ ನಾನು ಸ್ವಲ್ಪ ದಿವಸ ನಾನು ಇದರಿಂದ ಸ್ವಲ್ಪ ಹೊರಗಡೆ ಇದ್ದೆ. ಆ ಕಾರಣಕ್ಕೋಸ್ಕರ ನಾನು ವಿಡಿಯೋ ಮಾಡಲಿಕ್ಕಾಗಿಲ್ಲ. ಇಂದು ಸಂಸ್ಕಾರ ಎಂಬ ವಿಚಾರವಾಗಿ ಮೊದಲನೇದಾಗಿ ಇವತ್ತು ಸಂಸ್ಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯವನ್ನು ಆಧರಿಸಿ, ಆ ಸಂಸ್ಕಾರ ಅಂದ್ರೆ ಏನು, ಸಂಸ್ಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋನ ನಾನು ಇವತ್ತು ಮಾಡ್ತಾ ಇದ್ದೇನೆ. ಆತ್ಮೀಯ ಯೋಗ ಬಂಧುಗಳೇ, ಸಂಸ್ಕಾರ ಎಂದರೆ ಏನು? ಸಂಸ್ಕಾರ ಎಂದರೆ ಬದಲಾವಣೆ ಎಂದರ್ಥ. ಬದಲಾವಣೆ ಅಂದ್ರೆ ಪರಿವರ್ತನೆ. ಏನು ಪರಿವರ್ತನೆ ಆಗ್ತಕ್ಕಂಥದ್ದು? ಉದಾಹರಣೆಗೆ ನಾನಿವತ್ತು ಒಂದು ಲೋಟ ಹಾಲನ್ನ ತೆಗೆದುಕೊಂಡು ಆ ಹಾಲಿಂದ ಏನೆಲ್ಲ ಪರಿವರ್ತನೆ ಆಗುತ್ತೆ ಎಂಬತಕ್ಕಂತಹ ವಿಚಾರವನ್ನ ನಾನು ಈ ದಿವಸ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಉದಾಹರಣೆಗೆ ಸಂಸ್ಕಾರಕ್ಕೆ ಒಂದು ಉದಾಹರಣೆ, ಒಂದು ಲೋಟ ಹಾಲನ್ನ ತೆಗೆದುಕೊಂಡು ಆ ಹಾಲಿಗೆ ಸ್ವಲ್ಪ ಮಜ್ಜಿಗೆನ ಬಿಟ್ಟಾಗ ಏನಾಗುತ್ತೆ? ಅದು ಮೊಸರಾಗುತ್ತೆ. ಅಂದ್ರೆ ಮೊಸರಾಗಿ ಪರಿವರ್ತನೆ ಆಗುತ್ತೆ, ಮೊಸರಾಗಿ ಬದಲಾವಣೆ ಆಗುತ್ತೆ. ಆನಂತರ ಅದೇ ಮೊಸರನ್ನ ಕಡಿದಾಗ ಏನ್ ಬರುತ್ತಲ್ಲಿ ನಮ್ಗೆ? ಬೆಣ್ಣೆ ಸಿಗುತ್ತೆ. ಬೆಣ್ಣೆ ಮೊಸರಿನಿಂದ ಸಂಸ್ಕಾರವಾಗುತ್ತೆ. ಆನಂತರದಲ್ಲಿ ಈ ಬೆಣ್ಣೆಯನ್ನ ಕಾಯಿಸಿದಾಗ ನಮ್ಗೆ ಏನ್ ಸಿಗ್ಬಹುದು? ತುಪ್ಪ ಸಿಗುತ್ತೆ. ಬೆಣ್ಣೆನ ಕಾಯಿಸಿದಾಗ ನಮಗೆ ಸಿಗ್ತಕ್ಕ ತುಪ್ಪ. ಆ ತುಪ್ಪ ಏನಾಗುತ್ತೆ? ಬೆಣ್ಣೆಯಿಂದ ಪರಿವರ್ತನೆಗೊಂಡು ತುಪ್ಪವಾಗುತ್ತೆ. ಈ ತುಪ್ಪವನ್ನ ಯಾತಕ್ಕೋಸ್ಕರ ಬಳಸ್ತಾರೆ? ಪೂಜೆ ಪುರಸ್ಕಾರಗಳಲ್ಲಿ ಬಳಸ್ತಾರೆ, ಹೋಮ ಹವನಗಳಲ್ಲಿ ಬಳಸ್ತಾರೆ, ಮತ್ತೆ ಔಷಧಿಯ ಗುಣಗಳನ್ನ ಹೊಂದಿರತಕ್ಕಂಥದ್ದಾದ್ರಿಂದ ಇದನ್ನ ಔಷಧಗಳಲ್ಲಿ ಇದನ್ನ ಒಂದು ಔಷಧವನ್ನಾಗಿ ಇದನ್ನು ಕೂಡ ಬಳಸ್ತಾರೆ. ಸಾಮಾನ್ಯವಾಗಿ ದೇಹದ ಕೀಲುಗಳಿಗೆ, ಮಂಡಿ ನೋವುಗಳಿಗೆ ಅತ್ಯಂತ ಸೂಕ್ತವಾಗಿರತಕ್ಕಂತಹ ರಾಮಬಾಣವಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದು ತುಪ್ಪ. ಹಾಗಾಗಿ ತುಪ್ಪವನ್ನು ಬಹುತೇಕವಾಗಿ ನಾವು ಎಲ್ಲ ವಿಧದಲ್ಲೂ ಕೂಡ ತುಪ್ಪವನ್ನ ಹೆಚ್ಚು ಬಳಕೆಯನ್ನು ಮಾಡ್ತೀವಿ. ಇಲ್ಲಿ ಇಂತಹ ದೀರ್ಘಕಾಲದಲ್ಲಿ ಬದುಕುವಂತಹ, ಅತಿ ಹೆಚ್ಚು ದಿವಸ ಕೆಡದೇ ಇರತಕ್ಕಂತಹ, ಅತಿ ಹೆಚ್ಚು ಬೆಲೆಯನ್ನ ಮಾಡ್ತಕ್ಕಂತಹ, ಅತಿ ಹೆಚ್ಚು ವಿಶೇಷವಾಗಿರ್ತಕ್ಕಂತಹ ಸ್ಥಾನಮಾನ ಹೊಂದಿರತಕ್ಕಂತಹ ಇಂತಹ ತುಪ್ಪ ಎಲ್ಲಿಂದ ಆಯ್ತು? ಮೂಲ ಹಾಲು, ಹಾಲಿನಿಂದ ಮೊಸರಾಗಿ, ಮೊಸರಿನಿಂದ ಬೆಣ್ಣೆಯಾಗಿ, ಬೆಣ್ಣೆ ತುಪ್ಪವಾಗಿ ಪರಿವರ್ತನೆ ಆಯಿತು. ಅಂದ್ರೆ ಜೀವ ಇಲ್ಲದಿರ್ತಕ್ಕಂತಹ ಘನವಸ್ತುವಿನಲ್ಲಿ ಬದಲಾವಣೆಯ ಗುಣ ಇದೆ. ನೋಡಿ, ಹಾಲು ಮೊಸರಾಯ್ತು, ಮೊಸರು ಬೆಣ್ಣೆಯಾಯ್ತು, ಬೆಣ್ಣೆ ತುಪ್ಪವಾಯ್ತು. ಅಂದ್ರೆ ಅಲ್ಲಿ ಘನವಸ್ತುವಿನಲ್ಲೂ ಕೂಡ ಬದಲಾವಣೆಯ ಗುಣವನ್ನ, ಆ ಒಂದು ಸಂಸ್ಕಾರದ ಗುಣವನ್ನ ನಾವು ಘನವಸ್ತುವಿನಲ್ಲಿ ಕಾಣ್ತೇವೆ.
ಹೀಗಾಗಿ ನಾವು ಕೂಡ ಬದಲಾವಣೆಯನ್ನ ಆಗ್ತಕ್ಕಂಥ, ಅಂದ್ರೆ ಬದಲಾವಣೆಯನ್ನ ಹೊಂದತಕ್ಕಂತಹ ಕೆಲವೊಂದು ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅತ್ಯಂತ ಶ್ರೇಷ್ಠ ಎಂಬತಕ್ಕಂಥದ್ದನ್ನ ನಾವು ಈ ಹಾಲಿನ ಮೂಲಕ ನಾವು ಪಡ್ಕೊಳ್ಬಹುದು. ನೋಡಿ, ಈಗ ಹಾಲನ್ನ ನಾವು ಕಾಯಿಸದೆ ಅದನ್ನ ಫ್ರಿಡ್ಜ್ ಅಲ್ಲಿ ಇಡದೆ ಎಷ್ಟು ದಿನ ಇಡ್ಬೋದು? ಮ್ಯಾಕ್ಸಿಮಮ್ ಅಂದ್ರೆ ಒಂದು ದಿವಸ ಇಡ್ಬೋದು. ಒಂದು ದಿವಸದ ಮೇಲೆ ಹೆಚ್ಚು ಇಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಹಾಲು ಕೆಟ್ಟೋಗುತ್ತೆ ಒಂದು ದಿನದಲ್ಲಿ. ಅದೇ ಮೊಸರು ಒಂದು 2 ದಿನ ಇಡ್ಬೋದು, ಯಾಕಂದ್ರೆ ಮೊಸರು 2 ದಿನಗಳ ಕಾಲ ಮಾತ್ರ ಇಡ್ಲಿಕ್ಕೆ ಸಾಧ್ಯವಾಗುತ್ತೆ, ಅದನ್ನ ಅದಕ್ಕಿಂತ ಹೆಚ್ಚು ದಿನ ಇಡ್ಲಿಕ್ಕೆ ಆಗೋದಿಲ್ಲ. ಆ ನಂತರ ಬೆಣ್ಣೆ, ಮೊಸರಿಂದ ಬಂದಂತ ಬೆಣ್ಣೆ ಇದೆಯಲ್ಲ, ಆ ಬೆಣ್ಣೆಯನ್ನ ಒಂದು ವಾರಗಳ ಕಾಲ, ಹೆಚ್ಚು ಅಂದ್ರೆ ಒಂದು ವಾರಗಳ ಕಾಲ ಇಡ್ಬೋದು. ಅದರ ನಂತರದಲ್ಲಿ ನಾವು ಬೆಣ್ಣೆನ ಹೆಚ್ಚು ಶೇಖರಣೆ ಮಾಡಿ ಇಡ್ಲಿಕ್ಕೆ ಆಗತ್ತೆ, ಯಾಕಂದ್ರೆ ಬೆಣ್ಣೆಯ ವ್ಯಾಲಿಡಿಟಿ ಒಂದು ವಾರ, ಅದು ಕೆಟ್ಟೋಗುತ್ತೆ. ಆನಂತರ ಅದೇ ಬೆಣ್ಣೆಯನ್ನ ಕಾಯಿಸಿದಾಗ ಬರ್ತಕ್ಕಂಥ ತುಪ್ಪ ಇದೆಯಲ್ಲ, ಆ ತುಪ್ಪವನ್ನ ಕನಿಷ್ಠ ಅಂದ್ರೂ ಕೂಡ ತಿಂಗಳುಗಳ ಕಟ್ಟ, ಅಂದ್ರೆ ತಿಂಗಳುಗಳ ಕಾಲ ನಾವು ತುಪ್ಪವನ್ನ ಶೇಖರಣೆ ಮಾಡಿ ಇಟ್ಕೊಳ್ಬಹುದು, ಮತ್ತೆ ಅದನ್ನ ಹೆಚ್ಚು ದಿನ ಬಳಸ್ಬೋದು. ಅಂದ್ರೆ ಇಲ್ಲಿ ನೋಡಿ, ಹಾಲಿನ ಗುಣಮಟ್ಟ, ಹಾಲಿನ ಅವಧಿ, ಮೊಸರಿನ ಗುಣಮಟ್ಟ, ಮೊಸರಿನ ಅವಧಿ, ಬೆಣ್ಣೆಯ ಗುಣಮಟ್ಟ, ಬೆಣ್ಣೆಯ ಅವಧಿ, ತುಪ್ಪದ ಗುಣಮಟ್ಟ, ತುಪ್ಪದ ಅವಧಿ. ಇಲ್ಲಿ ನಾನು ಏನು ಹೇಳಿದೆ ತಮ್ಗೆ, ಅವಧಿ ಅಂದ್ರೆ ಟೈಮ್ ಲೈನ್, ಗುಣಮಟ್ಟ ಅಂದ್ರೆ ಅದು ಕ್ವಾಲಿಟಿ, ಅಂದ್ರೆ ಕ್ವಾಲಿಟಿ ಮತ್ತೆ ಟೈಮ್ ಲೈನ್ ಎರಡನ್ನೂ ಕೂಡ ನಾವಿಲ್ಲಿ ನೋಡ್ತೇವೆ. ಸೊ ಹಾಗಾಗಿ ಒಂದು ಘನವಸ್ತುವಿನಲ್ಲಿ ನಾವು ಹೇಗೆ ದೀರ್ಘಕಾಲ ಬದುಕುವಂತಹ ಅತಿ ಹೆಚ್ಚು ಬೆಲೆ ಬಾಳ್ತಕ್ಕಂತಹ ತುಪ್ಪದ ಗುಣವನ್ನ ಹೇಗೆ ನಾವು ಶ್ರೇಷ್ಠವಾದ ಗುಣವನ್ನ ಕಂಡ್ವಿ, ಆ ಶ್ರೇಷ್ಠ ಗುಣವನ್ನ ನಾವು ಸಂಸ್ಕಾರ ಅಂತ ಹೇಳ್ತೀವಿ. ಈ ಸಂಸ್ಕಾರವನ್ನ ನಾವು ಬದುಕಿನಲ್ಲಿ, ನಿತ್ಯ ಬದುಕಿನಲ್ಲಿ ಆ ಘನವಸ್ತುವಿನಲ್ಲಿ ಆದಂತಹ ಒಂದು ಬದಲಾವಣೆಯನ್ನ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ಕೂಡ ಸಂಸ್ಕಾರವಂತರಾಗಿ ಇರ್ಲಿಕ್ಕೆ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಪಾಠವನ್ನ ನಾವು ಇದನ್ನ ನಾವು ತಿಳ್ಕೊಳ್ತೇವೆ. ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ, ಮಾನವ ಮಹಾಮಾನವನಾಗ್ತಾನೆ, ಮಹಾಮಾನವ ದೇವಮಾನವನಾಗ್ತಾನೆ. ಅಂದ್ರೆ ಮನುಷ್ಯ ತನ್ನ ಒಳ್ಳೆಯ ಗುಣಗಳಿಂದ ಮಹಾಮಾನವನಾಗ್ತಾನೆ, ಮಹಾಮಾನವನಾಗಿ ತನ್ನ ಸಂಸ್ಕಾರದ ಗುಣಗಳಿಂದ ಅವನು ದೇವಮಾನವನಾಗಿ ಮಾರ್ಪಾಡಾಗ್ತಾನೆ. ಹಾಗಾಗಿ ಇಂತಹ ಉದಾರವಾಗಿರ್ತಕ್ಕಂಥ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಗುಣಗಳನ್ನ ನಾವು ಅಳವಡಿಸ್ಕೊಳ್ಳೋದ್ರಿಂದ ಜೀವನದಲ್ಲಿ ಸಫಲತೆಯನ್ನು ಕಾಣ್ಬೋದು ಅಂತ ತಿಳಿಸ್ತಾ, ಈ ನನ್ನ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಭಾಗಿಯಾಗೋಣ. ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನ ಸಮರ್ಪಣೆ ಮಾಡ್ತೇನೆ.